ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಎಂಬ ಯುವಕನನ್ನು ಕ್ಷುಲ್ಲಕ ಕಾರಣಕ್ಕಾಗಿ ಅಪಹರಿಸಿ ಬೆಂಗಳೂರಿಗೆ ಕರೆತಂದು ಅಮಾನುಷವಾಗಿ ಚಿತ್ರಹಿಂಸೆ ನೀಡಿ ಹತ್ಯೆ ಮಾಡಿರುವ ಚಿತ್ರನಟಿ ಪವಿತ್ರಗೌಡ ಮತ್ತು ಉಳಿದ ಹದಿನೈದು ಜನ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗುವಂತೆ ಒತ್ತಾಯಿಸಿ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಇಂಗಲಗುಪ್ಪೆ ಕೃಷ್ಣೇಗೌಡ ಬಣದಿಂದ ಮಂಡ್ಯ ನಗರದ ಸಂಜಯ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿ ತನಕ ಪ್ರತಿಭಟನಾ ಜಾಥಾ ನಡೆಸಲಾಯಿತು. ನಂತರ ಮಾತನಾಡಿದ ಇಂಗಲಗುಪ್ಪೆ ಕೃಷ್ಣೇಗೌಡ, ದರ್ಶನ್ ಸೇರಿದಂತೆ ಉಳಿದ ಸ್ನೇಹಿತರು ಅಮಾಯಕ ಯುವಕನನ್ನು ಅಪಹರಣ ಮಾಡಿ ಈ ಕೃತ್ಯ ಎಸಗಿರುವುದು ಅಮಾನವೀಯ. ದರ್ಶನ್ ಒಬ್ಬ ಚಿತ್ರರಂಗದ ಮೇರು ನಟ, ಜನರನ್ನು ಒಳ್ಳೆಯ ಮಾರ್ಗದಲ್ಲಿ ನಡೆಯುವಂತೆ ಮಾಡಬೇಕಿದ್ದು ದರ್ಶನ್ ಇಂದು ಖಳನಟನಾಗಿ ಈ ಕೆಲಸ ಮಾಡಿರುವುದು ಸಮಾಜ ತಲೆ ತಗ್ಗಿಸುವಂತದ್ದು. ಇಂತಹ ಕೃತ್ಯ ಮಾಡಿರುವ ದರ್ಶನ್ ಸೇರಿದಂತೆ ಆ ಕೊಲೆಗೆ ಕಾರಣಕರ್ತರಾದ ಎಲ್ಲರಿಗೂ ಕಠಿಣ ಶಿಕ್ಷೆ ನೀಡಬೇಕು ಎಂದು ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಅವ್ವ ಕುತ್ಕವ್ವ ಕೆಳಿಕೆ. ಸಾಕು ಸಾಕಿರಮ್ಮ ಇರಮ್ಮ.
ಸಾಕು ಉಸಿರು ಕಟ್ಟಿ ಸಾಕಾಗಿದೆ ನೀವು.
Okay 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 cool cool cool.
ಒಬ್ಬ ಅಮಾಯಕರುಗಳು ಬಂದ್ರೆ ಚಡ್ಡಿನೂ ಚಡ್ಡಿನೂ ಕೊಡಲ್ಲ, ಬೆತ್ತಲೆ ಕುಡಿಸಿದ್ದಾರೆ. ದರ್ಶನ್ಗೆ ಬಿರಿಯಾನಿ ತಗೊಡ್ತಿದ್ದಾರೆ.
ಕೃಷ್ಣಪ್ಪ ಮಾತಾಡ್ತಾರೆ.
ಎಲ್ಲರಿಗೂ ಒಂದೇ ಇರ್ಬೇಕು ಕಾನೂನು, ಒಬ್ರಿಗೊಂದು ಒಬ್ರಿಗೊಂದು ಕಾನೂನು ಇರಬಾರ್ದು.
ಹೃದಯ ಒಳ್ಳೇದವ್ರದ್ದು.
ಅಲ್ಲರೇ, ರೋಡಲ್ಲಿ ಕಪ್ತನ್ ಕಡಿಕೊಂಡು ಸ್ಟ್ರೈಕ್ ಮಾಡ್ತಾರೆ, ಇಡೀ ದೇ- ಇಡೀ ಹೋಗೋರ್ಗೆಲ್ಲ ತೊಂದರೆ ಕೊಡ್ತಾರೆ. ಅಂತವ್ರಿಗೆ ಕುಂಡಿ ಮೇಲೆ ಹೊಡೆದು ಹಾಕಿಕ್ಕಿಲ್ಲ. ನಾವು ಮರ್ಯಾದೆ ಸ್ಟ್ರೈಕ್ ಮಾಡೋರ್ಗೆ ನೀವು ಆಟ ಆಡ್ತೀರಲ್ರಿ ಯಾಕ್ರೆ? ಹಾ.
ಆ ಕಡೆ ಗಮನ ಈಗ.
ಧಿಕ್ಕಾರ ಧಿಕ್ಕಾರ.
ಕೂಗ್ಸ್ರಿ.
ಧಿಕ್ಕಾರ ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ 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 ಧಿಕ್ಕಾರ.
ಇನ್ಮೇಲೆ ಮುಗೀತು, ನೀವು ಹೋಗೋದೇ ಅಂದ್ರೆ. ಧಿಕ್ಕಾರ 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 ಧಿಕ್ಕಾರ. ರೇಣುಕಾ ಸ್ವಾಮಿಯನ್ನ ಅಪಹರಿಸಿ ದರ್ಶನ್, ಪವಿತ್ರಗೌಡ ಅಂಡ್ ಟೀಮ್ ಇವತ್ತೇನು ಅವ್ರನ್ನ ಕೊಲೆಗೈದು ಪಟ್ಟಣಗೆರೆ ಶ್ರೀರಾಮ ಫೈನಾನ್ಸ್ ಯಾರ್ಡ್ನಲ್ಲಿ ಮರ್ಮಾಂಗಕ್ಕೆ ಸುಟ್ಟಿ, ಮರ್ಮಾಂಗಕ್ಕೆ ಒದ್ದು ಸಿಗರೇಟ್ನಲ್ಲಿ ಸುಟ್ಟಿ, ಚುಟ್ಟಿನಲ್ಲಿ ಸುಟ್ಟಿ, ದರ್ಶನ್ ಬೆಲ್ಟ್ನಲ್ಲಿ ಹೊಡೆದು ಇವತ್ತೇನು ಪ್ರಾಣತ್ಯ ಪ್ರಾಣಹತ್ಯೆ ಮಾಡಿದ್ದಾರೆ. ಇವತ್ತೆಲ್ಲ ಆಗಲೇ ನಾಲ್ಕು ದಿನದಿಂದ ಎಲ್ಲ ಮಾಧ್ಯಮದಲ್ಲಿ ಬರ್ತಾ ಇದೆ, ಇಡೀ ದೇಶದಲ್ಲಿ ಸುದ್ದಿ ಆಗಿದೆ. ನಾವಿವತ್ತು ಹೋರಾಟ ಮಾಡಿದ್ರ ಉದ್ದೇಶ ಇಷ್ಟೇ, ಒಬ್ಬ ಹೀರೋ ಸಿನಿಮಾದಲ್ಲಿ ಒಬ್ಬ ಹೀರೋ ನಿಜ ಜೀವನದಲ್ಲಿ ಹೀರೋ ಆಗಕ್ಕೆ ಆಸೆ ಪಡಬೇಕು. ಇವರು ಸಿನಿಮಾದಲ್ಲಿ ಹೀರೋ ಆಗಿ ನಿಜ ಜೀವನದಲ್ಲಿ ವಿಲನ್ ಆದರೆ ಇಲ್ಲಿ ಯಾರು ಬೇಳೆಕಾಳು ಬೇಯಲ್ಲ. ಅರ್ಥ ಆಯ್ತಾ? ಕನ್ನಡ ಚಿತ್ರರಂಗ ಸುಮಾರು ಎಪ್ಪತ್ತೈದು ವರ್ಷಗಳಿಂದ ಈ ಥರ ಒಂದು ಕಳಂಕದ ಕೆಲಸ ಯಾರೂ ಮಾಡಿರಲಿಲ್ಲ. ಇವತ್ತು ಈ ದರ್ಶನ್ ಯಾವುದೋ ಒಂದು ಹೆಣ್ಣಿನ ಆಸೆಗೆ ಹೆಣ್ಣಿನ ಆಸೆಗೆ ಜೊತೆಗೆ ನಾನೇ ದೊಡ್ಡ ಲ್ಯಾಡನ್ ಅಂತೇಳಿ ತೋರ್ಸ್ಕೊಳ್ಳಿಕ್ಕೆ ಸಲುವಾಗಿ ಚಿತ್ರದುರ್ಗದ ಸ್ವಾಮಿ ಅವ್ರನ್ನ ಹತ್ಯೆಗೈಸಿರೋದು ಸಾಬೀತಾಗಿದೆ. ಇವ್ರಿಗೆ ಕೂಡಲೇ ಬೇಲಾಗಬಾರ್ದು. ಇವ್ರಿಗೆ ಕ್ರೂರವಾಗಿ ಕೊಂದಿರುವಂಥ ದರ್ಶನ್ ಅಂಡ್ ಟೀಮ್ಗೆ ಗಲ್ಲು ಶಿಕ್ಷೆ ಆಗಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣ ಮಂಡ್ಯ ಜಿಲ್ಲೆಯಿಂದನೇ ಶುರು ಮಾಡಿದೆ. ಕೆಲವು ಸಿನಿಮಾದವ್ರಿಗೆ, ಕೆಲವು ರಾಜಕಾರಣಿಗಳಿಗೆ ಮಂಡ್ಯದಿಂದನೇ ಶುರು, ಮಂಡ್ಯದಿಂದನೇ ಅಂತ್ಯ. ಅದೇ ರೀತಿಯಾಗಿ ಈ ದರ್ಶನ್ಗೆ ಅಂತ್ಯವನ್ನು ಮಾಡೋದಕ್ಕೆ ಇಲ್ಲಿಂದ ಇವತ್ತು ನಾವು ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡಿದ್ದೇವೆ ಹೋರಾಟದ ರೂಪದಲ್ಲಿ. ರೇಣುಕಾ ಸ್ವಾಮಿ ಮನೆಗೆ ನ್ಯಾಯ ದೊರಕಬೇಕು, ಅವ್ರ ಸಾವಿಗೆ ನ್ಯಾಯ ಸಿಗಬೇಕು. ಇದ್ರ ಹಿಂದೆ, ದರ್ಶನ್ ಹಿಂದೆ ಯಾವ ರಾಜಕಾರಣಿಗಳು, ಯಾವ ಅಧಿಕಾರಿಗಳು, ಯಾವ ಉದ್ಯಮಿಗಳಿದ್ದಾರೋ ಅವ್ರಿಗೂ ಕೂಡ ಒಂದೊಂದು ಕಾನೂನು ಅರಿವು ಮಾಡಬೇಕು. ಈ ದೇಶದಲ್ಲಿ ಕಾನೂನು ಎಲ್ಲರಿಗೂ ಒಂದೇನೆ. ನಾನು ಮಾಡಿದ್ರೆ ತಪ್ಪೆ, ನೀವು ಮಾಡಿದ್ರೆ ತಪ್ಪೆ, ನಾವು ಮಾಡಿದ್ರೆ ತಪ್ಪು, ನೀವು ಮಾಡಿದ್ರೆ ಬಿರಿಯಾನಿನಾ ನಿಮಗೆ?
ಸರ್ಕಾರ ಪ್ರಕರಣವನ್ನು ಮುಚ್ಚಾಕುವಂತ ಷಡ್ಯಂತ್ರ ಏನಾದ್ರು ನಡೀತಾ ಇದೆ?
ಸರ್, ಸರ್ಕಾರ ಸರ್ಕಾರ ಪ್ರ ಪ್ರಕರಣವನ್ನು ಮುಚ್ಚಾಕೋದಕ್ಕೆ ಮೊನ್ನೆನೇ ಟ್ರೈ ಮಾಡಿದ್ರು. ಟ್ರೈ ಮಾಡಿಕ್ಕೋಗಿ ಇದು ಡೆಲ್ಲಿಗೆ ಸೆಂಟ್ರಲ್ಗೆಲ್ಲ ಗೊತ್ತಾದ ಮೇಲೆ ಪರಮೇಶ್ವರ್ ಅವರು ಮತ್ತು ಸಿದ್ದರಾಮಯ್ಯನವರು ಭಾರಿ ದೊಡ್ಡ ಮಟ್ಟದಲ್ಲಿ ಯಾರೇ ಆಗಲಿ ವಹಿಸ್ಕೊಳ್ಳೋಂಥ ವಿಚಾರನೇ ಇಲ್ಲ. ದರ್ಶನ್ ಒಂದೇ, ಜಿ ಪರಮೇಶ್ವರ್ ಒಂದೇ ನಮ್ಮ ಇಂಡಿಯನ್ ಕೋರ್ಟಲ್ಲಿ ಅಂತೇಳಿ, ಕಾನೂನಲ್ಲಿ ಅಂತೇಳಿ ಹೋಮ್ ಮಿನಿಸ್ಟ್ರು ಇನ್ವೆಸ್ಟಿಗೇಷನ್ ಮಾಡಿಸಿದ್ದಾರೆ. ಅವ್ರ ಬಗ್ಗೆ ನಮಗೆ ಗೌರವ ಇದೆ, ಈ ಸರ್ಕಾರದ ಬಗ್ಗೆ ಗೌರವ ಇದೆ. ಈಗೇನು ಈಗ ಈಗ ಸ್ಟಾರ್ಟಿಂಗಲ್ಲಿ ಏನು ನಡೀತಾ ಇದೆ ಅದೇ ರೀತಿಯಾಗಿ ಕೊನೆವರೆಗೂ ಈ ಕೇಸ್ ಮುಕ್ತಾಯ ಆಗಿ ಚಾರ್ಜ್ ಶೀಟ್ ಹಾಕಿ ಕೋರ್ಟಿಗೆ ಕಳಿಸೋವರೆಗೂ ಈಗೇನು ಅಧಿಕಾರಿಗಳು ಸ್ಪಂದಿಸ್ತವ್ರೆ ಅದೇ ರೀತಿ ಸ ಸ್ಪಂದಿಸಬೇಕು. ಜೊತೆಗೆ ಈ ದರ್ಶನ್ನ ಸಿನಿಮಾ ಇಂಡಸ್ಟ್ರಿಯಿಂದ ವಜಾ ಮಾಡಬೇಕು, ಈ ರಾಜ್ಯ ಬಿಟ್ಟು ಅಂತಾರಾಜ್ಯಕ್ಕೆ ಗಡಿಪಾರು ಮಾಡಬೇಕು ಕೂಡಲೇ. ಇದು ಒಂದು ಬಾರಿ ಎಲ್ಲ ಎಫ್ I R ಆಗಿರೋದು, ಹತ್ತು ಬಾರಿ ಎಫ್ I R ಆಗುತ್ತೆ. ಇವರಿಗೆ ಯಾಕೆ ರೌಡಿ ಶೀಟರ್ ಹಾಕಿಲ್ಲ ಈ ದರ್ಶನ್ಗೆ? ಯಾರೋ ಒಬ್ಬ ರೈತ ದೇವ್ರಿಗೆ ಕೊಚ್ಚಿದ ಮಾತಿಗೆ ಬಂದರೆ ರೌಡಿ ಶೀಟರ್ ಹಾಕ್ತೀರಿ ನೀವು ಪೊಲೀಸ್ ಅಧಿಕಾರಿಗಳು, ರಾಜಕಾರಣಿಗಳು ಮಾತು ಕೇಳ್ಕೊಂಡು. ಒಂದಲ್ಲ ಹತ್ತು ಬಾರಿ ಎಫ್ I R ಆದರೆ ನೀವು ಯಾಕಿಂದುವೆ ಇವರಿಗೆ ರೌಡಿ ಶೀಟರ್ ಹಾಕಲಿಲ್ಲ ನೀವು? ರೇಣುಕಾ ಸ್ವಾಮಿಯನ್ನ ಅಪಹರಿಸಿ ದರ್ಶನ್, ಪವಿತ್ರಗೌಡ ಅಂಡ್ ಟೀಮ್ ಇವತ್ತೇನು ಅವ್ರನ್ನ ಕೊಲೆಗೈದು ಪಟ್ಟಣಗೆರೆ ಶ್ರೀರಾಮ ಫೈನಾನ್ಸ್ ಯಾರ್ಡ್ನಲ್ಲಿ ಮರ್ಮಾಂಗಕ್ಕೆ ಸುಟ್ಟಿ, ಮರ್ಮಾಂಗಕ್ಕೆ ಒದ್ದು, ಸಿಗರೇಟ್ನಲ್ಲಿ ಸುಟ್ಟಿ, ಚುಟ್ಟಿನಲ್ಲಿ ಸುಟ್ಟಿ, ದರ್ಶನ್ ಬೆಲ್ಟ್ನಲ್ಲಿ ಹೊಡೆದು ಇವತ್ತೇನು ಪ್ರಾಣತ್ಯ ಪ್ರಾಣಹತ್ಯೆ ಮಾಡಿದ್ದಾರೆ. ಇವತ್ತೆಲ್ಲ ಆಗಲೇ ನಾಲ್ಕು ದಿನದಿಂದ ಎಲ್ಲ ಮಾಧ್ಯಮದಲ್ಲಿ ಬರ್ತಾ ಇದೆ, ಇಡೀ ದೇಶದಲ್ಲಿ ಸುದ್ದಿ ಆಗಿದೆ. ನಾವಿವತ್ತು ಹೋರಾಟ ಮಾಡಿದ್ರೆ ಉದ್ದೇಶ ಇಷ್ಟೇ, ಒಬ್ಬ ಹೀರೋ ಸಿನಿಮಾದಲ್ಲಿ ಒಬ್ಬ ಹೀರೋ ನಿಜ ಜೀವನದಲ್ಲಿ ಹೀರೋ ಆಗಕ್ಕೆ ಆಸೆ ಪಡಬೇಕು. ಇವರು ಸಿನಿಮಾದಲ್ಲಿ ಹೀರೋ ಆಗಿ ನಿಜ ಜೀವನದಲ್ಲಿ ವಿಲನ್ ಆದರೆ ಇಲ್ಲಿ ಯಾರು ಬೇಳೆಕಾಳು ಬೇಯಲ್ಲ. ಅರ್ಥ ಆಯ್ತಾ? ಕನ್ನಡ ಚಿತ್ರರಂಗ ಸುಮಾರು ಎಪ್ಪತ್ತೈದು ವರ್ಷಗಳಿಂದ ಈ ಥರ ಒಂದು ಕಳಂಕದ ಕೆಲಸ ಯಾರೂ ಮಾಡಿರಲಿಲ್ಲ. ಇವತ್ತು ಈ ದರ್ಶನ್ ಯಾವುದೋ ಒಂದು ಹೆಣ್ಣಿನ ಆಸೆಗೆ ಹೆಣ್ಣಿನ ಆಸೆಗೆ ಜೊತೆಗೆ ನಾನೇ ದೊಡ್ಡ ಲ್ಯಾಡನ್ ಅಂತೇಳಿ ತೋರಿಸ್ಕೊಳ್ಳಿಕ್ಕೆ ಸಲುವಾಗಿ ಚಿತ್ರದುರ್ಗದ ಸ್ವಾಮಿ ಅವ್ರನ್ನ ಹತ್ಯೆಗೈಸಿರೋದು ಸಾಬೀತಾಗಿದೆ. ಇವ್ರಿಗೆ ಕೂಡಲೇ ಬೇಲಾಗಬಾರ್ದು. ಇವ್ರಿಗೆ ಕ್ರೂರವಾಗಿ ಕೊಂದಿರುವಂಥ ದರ್ಶನ್ ಅಂಡ್ ಟೀಮ್ಗೆ ಗಲ್ಲು ಶಿಕ್ಷೆ ಆಗಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣ ಮಂಡ್ಯ ಜಿಲ್ಲೆಯಿಂದನೇ ಶುರು ಮಾಡಿದೆ. ಕೆಲವು ಸಿನಿಮಾದವ್ರಿಗೆ, ಕೆಲವು ರಾಜಕಾರಣಿಗಳಿಗೆ ಮಂಡ್ಯದಿಂದನೇ ಶುರು, ಮಂಡ್ಯದಿಂದನೇ ಅಂತ್ಯ. ಅದೇ ರೀತಿಯಾಗಿ ಈ ದರ್ಶನ್ಗೆ ಅಂತ್ಯವನ್ನು ಮಾಡೋದಕ್ಕೆ ಇಲ್ಲಿಂದ ಇವತ್ತು ನಾವು ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡಿದ್ದೇವೆ ಹೋರಾಟದ ರೂಪದಲ್ಲಿ.
ರೇಣುಕಾಸ್ವಾಮಿ ಮನೆಗೆ ನ್ಯಾಯ ದೊರಕಬೇಕು, ಅವ್ರ ಸಾವಿಗೆ ನ್ಯಾಯ ಸಿಗಬೇಕು. ಇದ್ರ ಹಿಂದೆ, ದರ್ಶನ್ ಹಿಂದೆ ಯಾವ ರಾಜಕಾರಣಿಗಳು, ಯಾವ ಅಧಿಕಾರಿಗಳು, ಯಾವ ಉದ್ಯಮಿಗಳಿದ್ದಾರೋ ಅವ್ರಿಗೂ ಕೂಡ ಒಂದೊಂದು ಕಾನೂನು ಅರಿವು ಮಾಡಬೇಕು. ಈ ದೇಶದಲ್ಲಿ ಕಾನೂನು ಎಲ್ಲರಿಗೂ ಒಂದೇನೆ. ನಾನು ಮಾಡಿದ್ರೆ ತಪ್ಪೆ, ನೀವು ಮಾಡಿದ್ರೆ ತಪ್ಪೆ, ನಾವು ಮಾಡಿದ್ರೆ ತಪ್ಪು, ನೀವು ಮಾಡಿದ್ರೆ ಬಿರಿಯಾನಿನಾ ನಿಮಗೆ?
ಸರ್ಕಾರ ಪ್ರಕರಣವನ್ನು ಮುಚ್ಚಾಕುವಂತ ಷಡ್ಯಂತ್ರ ಏನಾದ್ರು ನಡೀತಾ ಇದೆ?
ಸರ್, ಸರ್ಕಾರ ಸರ್ಕಾರ ಪ್ರ ಪ್ರಕರಣವನ್ನು ಮುಚ್ಚಾಕೋದಕ್ಕೆ ಮೊನ್ನೆನೇ ಟ್ರೈ ಮಾಡಿದ್ರು. ಟ್ರೈ ಮಾಡಿಕ್ಕೋಗಿ ಇದು ಡೆಲ್ಲಿಗೆ ಸೆಂಟ್ರಲ್ಗೆಲ್ಲ ಗೊತ್ತಾದ ಮೇಲೆ ಪರಮೇಶ್ವರ್ ಅವರು ಮತ್ತು ಸಿದ್ದರಾಮಯ್ಯನವರು ಭಾರಿ ದೊಡ್ಡ ಮಟ್ಟದಲ್ಲಿ ಯಾರೇ ಆಗಲಿ ವಹಿಸ್ಕೊಳ್ಳೋಂಥ ವಿಚಾರನೇ ಇಲ್ಲ. ದರ್ಶನ್ ಒಂದೇ, ಜಿ ಪರಮೇಶ್ವರ್ ಒಂದೇ ನಮ್ಮ ಇಂಡಿಯನ್ ಕೋರ್ಟಲ್ಲಿ ಅಂತೇಳಿ, ಕಾನೂನಲ್ಲಿ ಅಂತೇಳಿ ಹೋಮ್ ಮಿನಿಸ್ಟ್ರು ಇನ್ವೆಸ್ಟಿಗೇಷನ್ ಮಾಡಿಸಿದ್ದಾರೆ. ಅವ್ರ ಬಗ್ಗೆ ನಮಗೆ ಗೌರವ ಇದೆ, ಈ ಸರ್ಕಾರದ ಬಗ್ಗೆ ಗೌರವ ಇದೆ. ಈಗೇನು ಈಗ ಈಗ ಸ್ಟಾರ್ಟಿಂಗಲ್ಲಿ ಏನು ನಡೀತಾ ಇದೆ ಅದೇ ರೀತಿಯಾಗಿ ಕೊನೆವರೆಗೂ ಈ ಕೇಸ್ ಮುಕ್ತಾಯ ಆಗಿ ಚಾರ್ಜ್ ಶೀಟ್ ಹಾಕಿ ಕೋರ್ಟಿಗೆ ಕಳಿಸೋವರೆಗೂ ಈಗೇನು ಅಧಿಕಾರಿಗಳು ಸ್ಪಂದಿಸ್ತವ್ರೆ ಅದೇ ರೀತಿ ಸ ಸ್ಪಂದಿಸಬೇಕು. ಜೊತೆಗೆ ಈ ದರ್ಶನ್ನ ಸಿನಿಮಾ ಇಂಡಸ್ಟ್ರಿಯಿಂದ ವಜಾ ಮಾಡಬೇಕು, ಈ ರಾಜ್ಯ ಬಿಟ್ಟು ಅಂತಾರಾಜ್ಯಕ್ಕೆ ಗಡಿಪಾರು ಮಾಡಬೇಕು. ಕೂಡಲೇ ಇದು ಒಂದು ಬಾರಿ ಎಲ್ಲ ಎಫ್ I R ಆಗಿರೋದು, ಹತ್ತು ಬಾರಿ ಎಫ್ I R ಆಗುತ್ತೆ. ಇವರಿಗೆ ಯಾಕೆ ರೌಡಿ ಶೀಟರ್ ಹಾಕಿಲ್ಲ ಈ ದರ್ಶನ್ಗೆ? ಯಾರೋ ಒಬ್ಬ ರೈತ ತೇವರಿ ಕೊಚ್ಚಿದ ಮಾತಿಗೆ ಬಂದರೆ ರೌಡಿ ಶೀಟರ್ ಹಾಕ್ತೀರಿ ನೀವು ಪೊಲೀಸ್ ಅಧಿಕಾರಿಗಳು, ರಾಜಕಾರಣಿಗಳು ಮಾತು ಕೇಳ್ಕೊಂಡು. ಒಂದಲ್ಲ ಹತ್ತು ಬಾರಿ ಎಫ್ I R ಆದರೆ ನೀವು ಯಾಕೆ ಇನ್ನುವೇ ಇವನಿಗೆ ರೌಡಿ ಶೀಟರ್ ಹಾಕ್ಲಿಲ್ಲ ನೀವು? ನಿಮ್ಮ ಡಿ ಸಿ ಅವರು ಇಲ್ವಾ, ಎ ಡಿ ಸಿ ಅವರು ಇಲ್ವಾ? ಆಯ್ತು, ತೊಂದರೆ ಇಲ್ಲ ಮೇಡಮ್. ತಮಗೆಲ್ಲ ಗೊತ್ತಿರಬೇಕಲ್ಲ ಇವಾಗ ಯಾಕೆ ಬರೀ ನಾವು ಅಂತ. ಹಾಂ, ಏನು ಏನು ಕ್ರಮ ತಗೋತೀರಿ ಮೇಡಮ್? ಹಾಂ ಮೇಡಮ್, ಅಲ್ಲ ಏನು ಒತ್ತಾಯ ಆಗ್ತೀರಾ ಮೇಡಮ್ ಸಾರ್ವಜನಿಕವಾಗಿ? ನೀವು ತಹಶೀಲ್ದಾರ್ ಮರ್ತಿ ಮಾನವೀಯತೆಯಿಂದ ನೀವು ಏನು ಕ್ರಮಕ್ಕೆ ಒತ್ತಾಯಿಸ್ತೀರಿ? ನೀವು ಒಬ್ಬ ಹೆಣ್ಮಗಳಾಗಿ.
ಬಿಡಿ ಅಣ್ಣ.
ಗೊತ್ತಾಯ್ತು ಮೇಡಮ್. ಅಲ್ಲ ಪಾಪ ನಿಮ್ಮ ಕೈಲಿ ಏನೂ ಇಲ್ಲ, ನಮಗೆಲ್ಲ ಗೊತ್ತಿದೆ. ಇಲ್ಲಿ ನಾವು ಕೊಡ್ತೀವಿ, ನೀವು ಅಲ್ಲಿ ಕಳಿಸ್ತೀರಿ, ಅಲ್ಲಿಂದ ಅಲ್ಲಿ ಕಳಿಸ್ತಾರೆ, ಅಲ್ಲಿ ಹೋಮ್ ಮಿನಿಸ್ಟ್ರ್ ಮನೇಲಿ ಬುಟ್ಟಿಗೆ ಎಸ್ಬಿಡ್ತಾರೆ, ಕಸದ ಬುಟ್ಟಿಗೆ. ಬೇರೆ ವಿಚಾರ ಇದೆಲ್ಲ ಗೊತ್ತಿರೋ ವಿಚಾರ. ಪಾಪ ನೀವೇನು ಮಾಡ್ತೀರಿ? ಒಂದು ಇದಕ್ಕೊಂದು ಇದಾಕ್ಬಿಡಿ ಮೇಡಮ್. ಬರ್ತಾರೆ ನಮ್ಮ ಆರ್ ಟಿ I ಕಾರ್ಯಕರ್ತರು. ಧಿಕ್ಕಾರ ಧಿಕ್ಕಾರ. ಕೊನೆಯ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.